ಕುರುಡನಿಗೆ ಕನ್ನಡಿ ಏಕೆ? ಕನ್ನಡಿಯಲ್ಲಿ ನೋಡುತ್ತಿರುವ ಕುರುಡ ಎಂಬ ಪದಗುಚ್ಛವನ್ನು ಸಾಮಾನ್ಯವಾಗಿ ಯಾರಾದರೂ ಅರ್ಥಮಾಡಿಕೊಳ್ಳಲು ಅಥವಾ ಗ್ರಹಿಸಲು ಪ್ರಯತ್ನಿಸುತ್ತಿರುವ ಅಥವಾ ಗ್ರಹಿಸಲು ಅನುಭವಿಸಲು ಅಸಾಧ್ಯವಾದ ಪರಿಸ್ಥಿತಿಯನ್ನು ವಿವರಿಸಲು ಬಳಸಲಾಗುತ್ತದೆ. ಇದು ನಿರರ್ಥಕ ಅಥವಾ ಅಸಾಧ್ಯವಾದ ಕ್ರಿಯೆ ಕಲ್ಪನೆಯನ್ನು ತಿಳಿಸುತ್ತದೆ, ಪರಿಸ್ಥಿತಿಯ ಅಸಾಧ್ಯತೆಯನ್ನು ಒತ್ತಿಹೇಳುತ್ತದೆ. ತನ್ನ ತಪ್ಪುಗಳನ್ನು ನೋಡುವಾಗ ಅಥವಾ ತನ್ನನ್ನು ತಾನೇ ನಿರ್ಣಯಿಸಿಕೊಳ್ಳುವಾಗ ಅದು ಕನ್ನಡಿಯಲ್ಲಿ ನೋಡುತ್ತಿರುವ ಕುರುಡನಂತೆ. ನಿಸ್ಸಂಶಯವಾಗಿ ಅವನು ತನ್ನನ್ನು ಅಥವಾ ಅವನ ಯಾವುದೇ ದೋಷಗಳನ್ನು ನೋಡುವುದಿಲ್ಲ. ಇದು ಎಂದಿಗೂ ಯಶಸ್ವಿಯಾಗಲು ಸಾಧ್ಯವಾಗದ ಮತ್ತು ಪ್ರಾರಂಭಿಸದ ಕೆಲಸ ಮಾಡುತ್ತದೆ. ಕುರುಡನ ಅತ್ಯುತ್ತಮ ಭರವಸೆಯು ಅವನ ಸೂಕ್ಷ್ಮ ಬೆರಳಿನ ತುದಿಗಳ ಅಭ್ಯಾಸ ಕೌಶಲ್ಯದಲ್ಲಿ ಉಳಿದಿದೆ. ಇದನ್ನು ಅರ್ಥಪೂರ್ಣವಾಗಿ ನಿರ್ಣಯಿಸಲು ಅಗತ್ಯವಿರುವ ಯಾವುದೇ, ಅದು ವಿನ್ಯಾಸದ ಕೌಶಲ್ಯ, ತಾಂತ್ರಿಕ ಜ್ಞಾನ, ವೈದ್ಯಕೀಯ ತರಬೇತಿ ಅಥವಾ ಯಾವುದಾದರೂ ಆಗಿರಲಿ, ಸಾಕಷ್ಟು ಸಾಕಾಗುವುದಿಲ್ಲ ಮತ್ತು ಅದು ಕುರುಡನು ನೋಡುವಷ್ಟು ಪರಿಣಾಮಕಾರಿಯಾಗುತ್ತದೆ ಕನ್ನಡಿ. ನಾನು ಇದನ್ನು ನೋಡಿಲ್ಲ, ಆದರೆ ಇದು ಒಂದು ರೂಪಕ ಎಂದು ತೋರುತ್ತದೆ. ಇದು ನಿರರ್ಥಕತೆಯ ಬಗ್ಗೆ ಸಾಮಾನ್ಯವಾಗಿರಬಹುದು ಅಥವಾ ನಿರ್ದಿಷ್ಟ ಪರಿಸ್ಥಿತಿಯನ್ನು ನಿರ್ಣಯಿಸಲು ಯಾರನ್ನಾದರೂ ನೇಮಿಸುವಿಕೆಯನ್ನು ವಿವರಿಸುವುದು ಅಥವಾ ಯೋಜನೆಗಳಲ್ಲಿ ಅವರ ಸ್ವಂತ ಪಾತ್ರಗಳನ್ನು ಮೌಲ್ಯಮಾಪನ ಮಾಡುವ ಮುಂತಾದ ಹೆಚ್ಚು ನಿರ್ದಿಷ್ಟ ರೀತಿಯಲ್ಲಿ ಬಳಸಬಹುದು. ಕನ್ನಡಿ ಅಂದರೆ ಪ್ರತಿಫಲನದಿಂದ ವಸ್ತುಗಳ ಪ್ರತಿಬಿಂಬವನ್ನು ಉಂಟುಮಾಡುವ ಉಪಕರಣ ಮಿರರ್. ಸಾಮಾನ್ಯವಾಗಿ ಬೆಳಕನ್ನು ಪ್ರತಿಫಲಿಸುವ ಉಪಕರಣವನ್ನು ಕನ್ನಡಿ ಎಂದರೂ ಶಬ್ದ, ರೇಡಿಯೋ ತರಂಗ ಮುಂತಾದವುಗಳನ್ನು ಪ್ರತಿಫಲಿಸುವ ಕನ್ನಡಿಗಳೂ ಇವೆ. ವಸ್ತುಗಳು ನಮಗೆ ಕಾಣಿಸಬೇಕಾದರೆ ಬೆಳಕು ಅಗತ್ಯ.
ಸ್ವಪ್ರಕಾಶವಿರುವ ವಸ್ತುವಿನ ಬೆಳಕು ನಮ್ಮ ಕಣ್ಣನ್ನು ಪ್ರವೇಶಿಸುವುದರಿಂದ ಆ ವಸ್ತು ನಮಗೆ ಕಾಣಿಸುತ್ತದೆ. ಉದಾಹರಣೆಗೆ ದೀಪ. ಆದರೆ ಪ್ರಕಾಶರಹಿತವಾದ ವಸ್ತು ನಮಗೆ ಕಾಣಿಸುವುದು ಅದರ ಮೇಲೆ ಬಿದ್ದು ಅದರಿಂದ ಚದುರಿಸಲ್ಪಟ್ಟ ಬೆಳಕು ನಮ್ಮ ಕಣ್ಣಿಗೆ ಪ್ರವೇಶಿಸುವುದರಿಂದ. ಉದಾಹರಣೆಗೆ ಈ ಪುಟ. ಇದು ಬೆಳಕನ್ನು ಚದುರಿಸುತ್ತದೆಯಾದರೂ ಇದನ್ನು ಕನ್ನಡಿ ಎನ್ನುವುದಿಲ್ಲ. ಆದರೆ ಬೆಳಕನ್ನು ಕ್ರಮವಾಗಿ ಪ್ರತಿಬಿಂಬಿಸುವಂಥ ಮೇಲ್ಮೈಗೆ ಹೊಳಪು ಕಟ್ಟಿರುವ ಲೋಹ ಫಲಕ ಅಥವಾ ಹಿಂಭಾಗದಲ್ಲಿ ಲೋಹದ ತೆಳು ಲೇಪನ ಇರುವ ನಯವಾದ ಗಾಜನ್ನು ಕನ್ನಡಿ ಎನ್ನುತ್ತೇವೆ. ಕುರುಡನಿಗೆ ಕನ್ನಡಿ ಏಕೆ?